ನಮಸ್ಕಾರ ರೀ ಎಲ್ಲ ಸಕಲ ಕಲಾ ವಲ್ಲಭರಿಗೆ. ಹಂಗ ಒಂದು ರೌಂಡ್ ಅವ್ನ ಅವ್ನ ಟೈಮ್ ಪಾಸ್ ಆಗ್ಲಿ ಅಂತೇಳಿ ತಿರ್ಗಾಡಕ್ ಬಂದ್ವಿ. ಸುಮ್ಮ ಒಂದು ಸ್ವಲ್ಪ ಏನಾರ ಅವ್ನು ಅವ್ನು ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದಂಗೆ ಏನೋ ಒಂದು ಸ್ವಲ್ಪ ಪೋಸ್ ಕೊಟ್ಟ ಆ ಕಡೆ ಈ ಕಡೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿ, ಆಮೇಲೆ ಎಲ್ಲ ಫುಲ್ ನೆಕ್ಸ್ಟ್ ಲೆವೆಲ್ ಐತೆ ಅಂತ ಹೇಳಿ ಫೀಡ್ಬ್ಯಾಕ್ ಕೊಟ್ಟು, ಆಮೇಲೆ ಅವ್ನ ಅವ್ನು ನೋಡೋನು ಏನಾಕೈತೆ ಅಂತ ಸೆಲ್ಫಿ ಕ್ಯಾಮ್ರಾ ಆನ್ ಮಾಡಿ ನಾನು ಹೊಲಕ್ಕೆ ಬಂದಿದ್ದೀನಿ ಅಂತ ಗೊತ್ತಾಗ್ಬೇಕಲ್ಲ. ವಿಡಿಯೋದಾಗ ಒಂದು ಸ್ವಲ್ಪ ಅವ್ನು ಅವ್ನು ಏನಾರ ಚೀಸ್ ಬರಲಿ ಅಂತ ಹೇಳಿ ಅವ್ನು ಅವ್ನು ಒಂದು ಸ್ವಲ್ಪ ಫೇಕ್ ನಿದ್ದೆ ಮಾಡ್ದಂಗೆ ನಾಟಕ ಮಾಡಿ, ಆಯ್ತು ನಿದ್ದೆ ಅಂತೂ ಹತ್ತಂಗಿಲ್ಲ. ಆಮೇಲೆ ಒಂದು ಸ್ವಲ್ಪ ಎದ್ದು ಸರ್ಕಸ್ ಮಾಡಿ ಏನಾರ ಚಸ್ಮಾದಾಗ ಒಂದು ಸ್ವಲ್ಪ ಆಸ್ಥೆಟಿಕ್ಸ್ ತೋರಿಸಿ ಮತ್ತೊಂದು ರೌಂಡ್ ಫೇಕ್ ನಿದ್ದೆ ಹೊಡೆದು, ಆಮೇಲೆ ಇನ್ನೇನು ಮಾಡೋದು ಗೊತ್ತಿಲ್ಲಲ್ಲ. ಆಮೇಲೆ ಎದ್ದು ಅವ್ನು ಅವ್ನು ತಲೆ ಕೆಟ್ಟ ಅವ್ನು ಗಿಡದ ಕೆಳಗೆ ಕುಂತ್ರು ಏನು ಆ್ಯಪಲ್ ಅದು ಬಿದ್ದ ಅವ್ನು ನ್ಯೂಟನ್ ಹಂಗೆ ಏನಾರು ಮಾಡ್ಬೇಕಂದ್ರೆ ಅದೂ ಏನಾಗಲಿಲ್ಲ. ಸೊ ಮತ್ತೆ ಇನ್ನೇನು ಟೈಮ್ ಐತಿ, ಚಾ ಕುಡಿಯೋ ಟೈಮ್ ಐತಿ, ಇನ್ನೇನು ಮನೆಗೆ ಹೋಗೋಣ ಅಂತ ಹೇಳಿ ಸಾವಕಾಶ ನೋಡ್ನು. ಮತ್ತೇನು ಇನ್ನೂ ಏನಾರು ಒಂದು ಸ್ವಲ್ಪ ಪೆಂಡಿಂಗ್ ಐತಿ, ಇನ್ನೊಂದು ಸ್ವಲ್ಪ ನಾಟಕ ಮಾಡ್ಬೇಕಂತ ಹೇಳಿ ತಪ್ಲ ಗಿಪ್ಲ ಚೆಕ್ ಮಾಡಿ ಎಲ್ಲ ಪ್ರಾಪರ್ ಐತೆ ಸಾಯಿಲ್ ಟೆಸ್ಟ್ ಮಾಡಿ ಇನ್ನೇನು ಸಾಯಿಲ್ದಾಗ ಏನು ಕಮ್ಮಿ ಐತಿ ಹೆಚ್ಚೈತಿ ಎಲ್ಲ ಪ್ರಾಪರ್ ಐತಿ ಅಂತ ನಾನೇ ಡಿಸೈಡ್ ಮಾಡಿ ಎ ಸರ್ಟಿಫಿಕೇಟ್ ಕೊಟ್ಟೆ.
ठीक है।
ಗಾಡಿ ಕಡೆ ಹೋಗಿ ಮನೆಗೆ ಹೋಗ್ಬೇಕಲ್ಲ, ಲಾಗ್ ಆದ್ಮ್ಯಾಗ ಇಲ್ಲೆಲ್ಲಿ ಕೆಲಸ ಐತೆ ಅವ್ನ ಅವನ ಸಾವಕಾಶ ಒಂದು ಸ್ವಲ್ಪ ಹೊಲ ಹೆಂಗೆ ಕಾಣಿಸ್ತೈತಿ ತೋರಿಸಿ, ಇನ್ನೇನು ಕಾಣಿಸಲ್ಲ ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿ ಸಾಕು, ಓಕೆ ಫ್ರೆಂಡ್ ಬಾಯ್ ಅಂತ ಹೇಳಿ ನಡೆದು ಬಿಟ್ಟು.